ಹಾಯ್, ಯಾರು ನನ್ನ ಲೈವಿಗೆ ಇನ್ನೂ ಜಾಯ್ನ್ ಆಗಿಲ್ವೋ ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಸೊ ನಾನಿವತ್ತು ತೇಜಸ್ವಿಯವರ ಜೀವಲೋಕ ಅವರ ಒಂದು ನೆನಪಲ್ಲಿ ಬರ್ತಿರುವಂಥದ್ದು ಗೂಬೆಗಳ ಮುಗ್ಧ ಲೋಕ ಅಂತ ಹೇಳಿ. ತೇಜಸ್ವಿಯವರ ನೆನಪಿನಲ್ಲಿ ಬರೆದಿರುವಂತಹ ಈ ಒಂದು ವಿಸ್ಮಯ ಜೀವಲೋಕ ಜನಸಾಮಾನ್ಯರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಯಾರು ಇನ್ನ ನನ್ನ ಲೈವಿಗೆ ಜಾಯ್ನ್ ಆಗಿಲ್ವೋ ದಯವಿಟ್ಟು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ತೀನಿ. Thank you, thank you Octopus sir. ಹೇಗಿದ್ದೀರಾ? ಮೇ ಬಿ ನಿಮಗೆ ಇವಾಗ ಟೈಮ್ ಈವ್ನಿಂಗ್ ಅನ್ಸುತ್ತಲ್ವಾ? ಹಾಯ್ ಕ್ರಿಯೇಟಿವ್ ಸಿಸ್ಟರ್, ಊಟ ಆಯಿತಾ? ಏನು ಮಾಡ್ತಿದ್ದೀರಾ? ನಂದು ಊಟ ಆಯಿತು ಸಿಸ್ಟರ್, ನಿಮ್ದಾಯ್ತಾ?
Hi Sash, hi sir, hi. ಜೀವನ ಕಷ್ಟ. ಊಟ ಆಯ್ತಾ ಸರ್? ಸಾರಿ, ನಿಮ್ಮ ಟೈಮ್ ಇವಾಗ ಎಷ್ಟು? ಈವ್ನಿಂಗ್ ಅನ್ಕೊಂತೀನಲ್ವಾ? ಏನಿವತ್ತು ಸಾಂಬಾರ್? ಕ್ರಿಯೇಟಿವ್ ಸಿಸ್ಟರ್, ನಿಮಗೆ ವಾಯ್ಸ್ಗೆ ಕಟ್ ಕಟ್ ಕೇಳಿಸ್ತಾ ಇದೆಯಾ? ಇನ್ನೊಬ್ಬರಿಗೆ ಸಹಾಯ ಮಾಡಿ. ಇವಾಗ ಕೇಳಿಸ್ತಿದ್ಯಾ? ವಾಯ್ಸು ಕ್ಲಾರಿಟಿ ಇದೆಯಾ? ಸೊ ಯಾರು ಲೈವಲ್ಲಿ ಇದ್ದೀರಾ, ನಿಮಗೆ ವಾಯ್ಸ್ ಕೇಳ್ತಿದೆ ಅನ್ಕೊಂತೀನಿ. ನಾನಿವತ್ತು thank you for supporting me creative sister. ನಮ್ಮದು ಬೇಳೆ ಸಾರು. Okay okay. ಹಕ್ಕಿಗಳು ಪರಿಸರದಲ್ಲಿರುವಂತಹ ಅತ್ಯ ಅತ್ಯಂತ ಸೂಕ್ಷ್ಮ ಜೀವಿಗಳು ಅಂತ ಹೇಳಿ ಹೇಳ್ತಾರೆ. ಒಂದ್ಸರಿ ಭೂಮಿಲಿರುವಂತಹ ನಮ್ಮ ಲೈಫ್ ಟೈಮ್ ರಾತ್ರಿ ಎಂಟರಿಂದ ಒಂಬತ್ತು ಲೈವ್ ಇದೆ, ಎಲ್ಲರೂ ಬಂದು. ಓಕೆ ಓಕೆ ಸಿಸ್ಟರ್, ಬರ್ತೀವಂತೆ. ಗಾಳಿ ಅಂದರೆ ಪರಿಸರದಲ್ಲಿರುವಂತಹ ಗಾಳಿ ಆಗಿರ್ಬೋದು, ನೀರು, ಮಣ್ಣಿನ ನೈರ್ಮಲ್ಯ, ಯಾವುದೇ ಒಂದು ವಿಷ ಆಗ್ತಾ ಇದ್ರೆ ಅದು ಮೊದಲಿಗೆ ಗೊತ್ತಾಗುವಂಥದ್ದು ಹಕ್ಕಿಗೆ. ಸೊ ಹಕ್ಕಿಗಳಿಗೆ ಇದ್ರ ಬಗ್ಗೆ ಬೇಗನೆ ಗೊತ್ತಾಗೋಗುತ್ತೆ, ಅದು ನಮ್ಮ ಅರಿವಿಗೆ ಗೊತ್ತಾಗುತ್ತೆ. ಹಾಗೆ ಈ ಪರಿಸರದಲ್ಲಿರುವಂತಹ ವಿಜ್ಞಾನಿಗಳು ಹಕ್ಕಿಗಳನ್ನ ಪ್ರತಿಕ್ರಿಯೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ಅವುಗಳ ಭಾಷೆಗಳನ್ನ ಅವ್ರು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರಂತೆ. Thank you, thank you sister, thank you for supporting me. So ಪರಿಸರದಲ್ಲಿ ನಮ್ಮ ಹಕ್ಕಿಗಳು ನಮ್ಮ ಸುತ್ತಮುತ್ತ ಎಷ್ಟು ತನಕ ಹಾರಾಡುತ್ತೋ ಅಲ್ಲಿ ತನಕ ನಮ್ಮ ಪರಿಸರ ಆರೋಗ್ಯವಾಗಿದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬಹುದು. ಸೊ ಅದಕ್ಕೆ ಹಕ್ಕಿಗಳ ಬಗ್ಗೆ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳ್ತಾರೆ, ನಾವು ಹಕ್ಕಿಗಳ ಪರಿಸರನ ನಾಶ ಮಾಡಿ ಅದರ ಬದುಕನ್ನ ನಾ ಅದು ಅದು ಬದುಕುವಂತ ಹಕ್ಕನ್ನ ನಾವು ಕಸ್ಕೊಂಡ್ರೆ ಅವಕ್ಕೆ ನಮ್ಮಂಗೆ ಮಾತಾಡಕ್ ಬರಲ್ಲ. ಸೊ ನಮ್ಮ ಥರ ಅನ್ಯಾಯದ ವಿರುದ್ಧ ಹೋರಾಡಕ್ಕೆ ಕೋರ್ಟಿಗೆ ಹೋಗಕ್ಕೂ ಆಗಲ್ಲ, ನಮ್ಮಂತೆ ಅದಕ್ಕೆ ಓಟ್ ಹಾಕಕ್ ಕೂಡ ಆಗಲ್ಲ. ಸೊ ನಮ್ಮ ಹತ್ರ ಅದು ಏನು ಮಾಡೋಕ್ಕಾಗಲಿಲ್ಲ ಅನ್ನುವಂತಹ ನಿಸ್ಸಹಾಯ ನಿಸ್ಸಹಾಯಕ ನೋಟನ ನಮ್ಮ ಕಡೆ ಬೀರಿ ನಿರ್ಗಮಿಸುತ್ತೆ ಅಂತ ಹೇಳಿ ಹೇಳ್ತಾರೆ.
ಅವು ಶಾಶ್ವತವಾಗಿ ನಿರ್ಗಮನ ಹೊಂದಿದ್ರೆ ಅದು ನಿರ್ಗಮನದ ಮುನ್ನುಡಿ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ನಮ್ಮ ಭಾಷೆ ಕನ್ನಡ, ಒಳ್ಳೆ ಮಾತು, ನೀರನ್ನು ಉಳಿಸಿ ಕಾಡನ್ನು ಬೆಳೆಸಿ, ತಾಯಿಯಂತೆ ಮಗಳು, ನೀ ನೂಲಿನಂತೆ ಸೀರೆ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ, ಮನೆಯ ಮೊದಲ ಪಾಠ. Thank you thank you sister supporting me. ಹೋಗುತ್ತಂತೆ. ಅಕಸ್ಮಾತ್ ಅದು ನಮ್ಮನ್ನ ಬಿಟ್ಟು ಹೋದ್ರೆ ಅದು ನಿರ್ಗಮನದ ಮುನ್ನುಡಿ ಅಂತ ಹೇಳಿ. ಪಕ್ಷಿಗಳು ಎಲ್ಲಿ ಬದುಕಕ್ಕಾಗಲ್ವೋ ಆ ಒಂದು ಪರಿಸರದಲ್ಲಿ ಮನುಷ್ಯರು ಕೂಡ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹಕ್ಕಿಗಳ ಬಗ್ಗೆ ಆಸಕ್ತಿ, ಕುತೂಹಲ, ಅನುಕಂಪ ಬೆಳೆಸ್ಕೊಂಡ್ರೆ ಮಾತ್ರ ಎಂತಹ ಪರಿಸ್ಥಿತಿ ಇದ್ರೂ ಎದುರಿಸೋಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿದ್ದಾರೆ. ಹಳ್ಳಿ ಮೇಷ್ಟ್ರು ice cream super candy. So ಯಾರು ಐದು ಜನ ಇದ್ದೀರಾ, ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಎಲ್ರಿಗೂ ಗೊತ್ತಿದೆ ಗೂಬೆ ಒಂದು ನಿಶಾಚಾರಿ ಪಕ್ಷಿ ಅಂತ ಹೇಳಿ. ಹಗ್ಲಲ್ಲಿ ಅದಕ್ಕೆ ಕಣ್ಣು ಕಾಣ ಕಾಣುತ್ತೆ. ಆ, ಆದ್ರೆ ಗೂಬೆ ಹೆಚ್ಚಾಗಿ ಹಗ್ಲಲ್ಲಿ ಕಾಣಿಸ್ಕೊಳಲ್ಲ. ಹಗ್ಲಲ್ಲಿ ಅವುಗಳಿಗೆ ಕಣ್ಣು ಕಾಣಲ್ಲ ಅಂತ ಹೇಳಿ ನಾವ್ ಅನ್ಕೊಂಡಿದೀವಲ್ಲ, ಅದು ತಪ್ಪು. ಹಗ್ಲಲ್ಲಿ ಅವಕ್ಕೆ ಕಣ್ಣು ಕಾಣುತ್ತೆ. ಆದ್ರೆ ಅದರ ಬಿಸಿಲಿನ ಪ್ರಖರತೆಯಿಂದ ಅದೇನಾಗುತ್ತೆ ಅಂದ್ರೆ ಆದಷ್ಟು ದೂರ ಇರಕ್ಕೆ ಪ್ರಯತ್ನ ಪಡುತ್ತೆ. ಇದ್ರ ಬಗ್ಗೆ ಮೂಢನಂಬಿಕೆ ಆಗಿರಬಹುದು ಅಥವಾ ಒಂದು ದಂತಕಥೆ ಅನ್ನೋದು ತುಂಬಾ ಹಿಂದೆಯಿಂದಲೂ ಹುಟ್ಕೊ ಬಂದಿದೆ. ನೀವು ಬನ್ನಿ, ನಾವು ಇನ್ಮೇಲೆ ಬರುತ್ತೇವೆ. ಖಂಡಿತ ಸಿಸ್ಟರ್, ನಾವು ಬರ್ತೀವಿ. ನಿಮಗೆ ಬೆಳಿಗ್ಗೆ ಟೈಮ್ ಇದ್ರೆ ಟ್ವೆಲ್ ಮಾರ್ನಿಂಗ್ ನಂಗೆ ಕಷ್ಟ ಆಗುತ್ತೆ, ಬಟ್ ಈವ್ನಿಂಗ್ ಬರ್ತೀನಿ ಸಿಸ್ಟರ್. ಟ್ರೈ ಟ್ವೆಲ್ ಓ ಕ್ಲಾಕಿಗೂ ಬರೋಕ್ಕೂ ಟ್ರೈ ಮಾಡ್ತೀನಿ ನಾನು. ನೈಟ್ ನಿಮ್ಗೆ ಏಯ್ಟ್ ಓ ಕ್ಲಾಕಿಗಲ್ವಾ, ಅವಾಗ ನಾನು ಬರ್ತೀನಿ. ಹಾಗೆ ಗೂಬೆನ ಕೆಲವೊಬ್ರು, okay sister, bye bye, thank you. ಹಾಗೆ ಕೆಲವೊಬ್ರು ಗೂಬೆನ ಶಕುನದ ಹಕ್ಕಿ ಅಂತ ಹೇಳಿ ಕೂಡ ಕರೀತಾರೆ. ನೀವು ಬನ್ನಿ ಅಂತಲೇ ಸ ಖಂಡಿತ ಬರ್ತೀನಿ ಸಿಸ್ಟರ್. Okay bye. So ಮಲೆನಾಡಲ್ಲಿ ಏನಂದ್ರೆ ಕಾಗೆ ನೋಡಕ್ ಕಪ್ಪಿರೋದ್ರಿಂದ ಕಾಗೆಗೆ ಕತ್ಲೆ ಆಗಲ್ಲ, ಗೂಬೆಗೆ ಹಗಲು ನೋಡಕ್ಕಾಗಲ್ಲ ಅಂತ ಹೇಳಿ ಒಂದು ಮಲೆನಾಡಲ್ಲಿ ಈ ಮನೆ ಮಾತು ತುಂಬಿಕೊಂಡಿದೆ ಅಂತ ಹೇಳಿ ಇದೆ. ಎಲ್ಲ ಕಡೆ ಅದೇ ತರ ಹರಡ್ಕೊಂಡಿದೆ.
ಯಾರಿದ್ದೀರಾ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಗೂಬೆಗೆ ಮನುಷ್ಯನ ಕಣ್ಣಿನ ಗ್ರಹಣ ಶಕ್ತಿಗಿಂತ ಕನಿಷ್ಠ ಹತ್ತು ಪಟ್ಟು ಹೆಚ್ಚು ಸೂಕ್ಷ್ಮವಾದ ದೂರದೃಷ್ಟಿ ಇದೆಯಂತೆ ಗೂಬೆಗೆ. ಆದ್ರೆ ಹತ್ತಿರದ ದೃಷ್ಟಿ ಸ್ವಲ್ಪ ಮಂದವಾಗಿರುತ್ತೆ. ದೂರದೃಷ್ಟಿ ತುಂಬಾ ಚೆನ್ನಾಗಿದೆ, ಬಟ್ ಹತ್ತಕ್ಕೆ ಅದಕ್ಕೆ ಅಷ್ಟು ಕ್ಲಾರಿಟಿಯಾಗಿ ಕಾಣಲ್ಲ. ಬಂದೆ ಈ ಡ್ಯೂಟಿ ಸ್ಟಾರ್ಟ್ ಆಯ್ತು. Okay okay sir. ಹಾಗೆ ಅದನ್ನ ಅದು ನೋಡಕ್ಕೆ ಕತ್ತಿನ ನೋಡ ಕಣ್ಣನ್ನು ತಿರುಗಿಸ್ತಾ ಇರುತ್ತೆ, ರೊಟೇಟ್ ಮಾಡ್ತಾ ಇರುತ್ತೆ. ಅದೊಂಥರ ಜಾದು ತರ ಇರುತ್ತೆ, ಆಕರ್ಷಣೀಯವಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಗೂಬೆ ಕಣ್ಣು ಹೆಸರುವಾಸಿ. ಇನ್ನ ಗೂಬೆ ಕಣ್ಣನ್ನ ಆ ಅಕ್ಕಪಕ್ಕ ತಿರ್ಗ್ಸಕ್ಕೆ ಆಗಲ್ಲ ಅದಕ್ಕೆ. ಹಾಗಾಗಿ ಕುಳ್ ಎಲ್ಲಿ ಕೂತ್ಕೊಂಡಿರುತ್ತಲ್ಲ ಅಲ್ಲಿಂದನೇ ಎಡ ಮತ್ತೆ ಬಲಗಡೆಗೆ ಒನ್ ತರ್ಟಿ ಫೈವ್ ಡಿಗ್ರಿ ಹಾಗೆ ಟೂ ಸೆವೆಂಟಿ ಡಿಗ್ರಿ ಸುತ್ತ ತಿರುಗುತ್ತಂತೆ. ನಾವೇನಾದ್ರೂ ನಾವೇನಾದ್ರೂ ಗೂಬೆ ಮಾಡೋ ತರಾನೇ ಅನುಕರಣೆ ಮಾಡೋಕ್ ಹೋದ್ರೆ ಅದು ನಮ್ಮ ಮೆದುಳಿಗೆ ಹೋಗುವ ರಕ್ತ ನಾಳಗಳನ್ನ ತುಂಡು ಮಾಡಿ ಮೆದುಳನ್ನ ನಿಷ್ಕ್ರಿಯ ಮಾಡುತ್ತಂತೆ. ಸೊ ಗೂಬೆಗಳ ರಕ್ತನಾಳ ಬೆನ್ನೆಲುಬಿನಲ್ಲಿ ಸಾಗುವಂತಹ ಕೊಳವೆ ತರ ಇರೋದ್ರಿಂದ, ಕೊಳವೆ ತರ ಹಾದಿ ಇರೋದ್ರಿಂದ ನಾಳಗಳು ತಿರುಚಿಕೊಳ್ಳಲು ಅದು ಸಾಧ್ಯ ಇಲ್ಲ. ಆದ್ರೆ ನಾವೇನಾದ್ರೂ ಗೂಬೆ ತರ ಅನುಕರಣೆ ಮಾಡಕ್ ಹೋದ್ರೆ ಏನಾಗುತ್ತೆ, ಮೆದುಳು ಮೆದುಳು ಹೋಗುವಂತಹ ರಕ್ತನಾಳಗಳು ತುಂಡಾಗಿ ಮೆದುಳು ನಿಷ್ಕ್ರಿಯವಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಆ ಕಣ್ಣಿ ಕಣ್ಣಿಗೆ ಕಂಪೇರ್ ಮಾಡ್ತಾ ಹೋದ್ರೆ ಕಿವಿಗಳ ಗ್ರಹಣ ಸಾಮರ್ಥ್ಯ ಕೂಡ ನಮ್ಗಿಂತ ಹತ್ತು ಪಟ್ಟು ಹೆಚ್ಚಿದೆಯಂತೆ ಗೂಬೆಗೆ. ಹಾಗೆ ಮುಖದಲ್ಲಿ ಗರಿ ಕಿವಿ ಅಂತ ಹೇಳಿ ಇದೆ ಅಂತೆ, ಅದು ಮುಚ್ಕೊಂಡಿರುತ್ತೆ. ಅದು ಸೂಕ್ಷ್ಮವಾದ ಶಬ್ದವನ್ನ ಗ್ರಹಿಸಿ ಡಿಶ್ ಆಂಟೆನಾ ರೀತಿ ಅದು ಕೆಲಸ ಮಾಡುತ್ತಂತೆ. ಹಾಗೆ ಗೂಬೆದು ಒಂದು ಕಿವಿ ಸ್ವಲ್ಪ ಮೇಲಿದೆ, ಒಂದು ಕಿವಿ ಸ್ವಲ್ಪ ಕೆಳಗಿದೆಯಂತೆ. ಹಾಗೆ ಅದ್ರ ಬೇಟೆ ಅಕಸ್ಮಾತ್ ಬಿಲದೊಳಗಡೆ ಇದ್ರೆ ಅದು ಏನು ಸೂಕ್ಷ್ಮ ಶಬ್ದ ಮಾಡ್ತಿದೆ ಅಂತ ಹೇಳಿ ಅದನ್ನ ಗ್ರಹಿಸೋಕೆ ಕೂತಲಿಂದನೇ ಅದನ್ನ ಹೇಗೆ ಬೇಟೆ ಮಾಡ್ಬೋದು ಅಂತ ಹೇಳಿ ಅದು ಯೋಚನೆ ಮಾಡ್ತಾ ಇರುತ್ತಂತೆ.
ಹಾಗೆ ಆ ಹುಲ್ಲಿನ ಮರೆ ಅಥವಾ ಸುಮಾರು ಎರಡು ಅಡಿ ಇರುವಂತಹ ಹಿಮದಡಿಯಲ್ಲಿ ಇರುವಂತಹ ಬೇಟೆನೂ ಕೂಡ ಅಲ್ಲಿ ಆಗ್ತಿರೋ ಶಬ್ದನ ಕೂಡ ಗ್ರಹಿಸುವಂತ ಒಂದು ಶಕ್ತಿ, ಗ್ರಹಣ ಶಕ್ತಿ ಗೂಬೆಗೆ ತುಂಬಾ ಚೆನ್ನಾಗಿದೆಯಂತೆ. ಗೂಬೆ ಹಗಲು ಹೊತ್ತಿನಲ್ಲೂ ರಾತ್ರಿ ಅಂತಾನೆ ಬೇಟೆ ಆಡುತ್ತಂತೆ. ಅಂದ್ರೆ ನಾವು ಬೇಟೆ ಆಡಲ್ಲ ಅನ್ಕೊಂತೀವಿ. ಹಾಗೆ ಅದಕ್ಕೆ ಹೇಗ್ ಬೇಕು ಆ ಒಂದು ಅನುಕೂಲಕ್ಕೆ ತಕ್ಕಂತೆ ಕಣ್ಣಿನ ಮೇಲಿರುವಂತಹ ತೆಳುವಾದ ಅರೆಪಾರದರ್ಶಕ ರೆಪ್ಪೆ ಏನಿರುತ್ತೆ ಅದನ್ನ ಎಷ್ಟ್ ಬೇಕೋ ಅಷ್ಟನ್ನು ಮಾತ್ರ ತೆರೆದು ಬೆಳಕನ್ನ ನೋಡುತ್ತಂತೆ. ಹೀಗಾಗಿ ಹಗಲು ಹೊತ್ತಿನಲ್ಲಿ ಕಣ್ಮುಚ್ಚಿ ನಿದ್ರಿಸುವಂತೆ ಕಂಡ್ರು ಅದು ಯಾವಾಗ್ಲೂ ಎಚ್ಚರ ಇರುತ್ತೆ. ಈ ಪೊರೆ ಏನಿದೆ ಹೇಳದ್ನಲ್ಲ, ಕಣ್ಣು ಮುಚ್ಕೊಂಡಿರ್ತಂತೆ, ಅದು ಧೂಳು ಮತ್ತೆ ಗಾಳಿಯಿಂದ ರಕ್ಷಣೆ, ಕಣ್ಣಿಗೆ ರಕ್ಷಣೆ ಪಡೆಯೋಕೆ ಇರುವಂತದ್ದು. ಈ ರೀತಿ ಒಂದು ಕಣ್ಣಿನ ರಕ್ಷಣಾ ವ್ಯವಸ್ಥೆ ಆ ಮೀನನ್ನ ಬೇಟೆಯಾಡುವಂತಹ ಹಕ್ಕಿಗಳನ್ನು ಮಾತ್ರ ನಾವು ನೋಡಕ್ಕಾಗೋದು. ಅದ್ ಬಿಟ್ರೆ ಗೂಬೆನೂ ಇದೆ. ನಾವು ಗೂಬೆ ನಿಶಾಚರಿ ಪ್ರಾಣಿ, ಹಗಲಲ್ಲಿ ನಿದ್ದೆ ಮಾಡುತ್ತೆ, ರಾತ್ರಿ ಬೇಟೆಯಾಡುತ್ತೆ ಅನ್ಕೊಂತೀವಿ, ಬಟ್ ಅವೆಲ್ಲದೂ ತಪ್ಪು. ಹಾಗೆ ಗೂಬೆ ಹ್ಮ್ ಬೇಟೆ ಆಡಿ ಸಾಮಾನ್ಯವಾಗಿ ಇಡಿಯಾಗಿ ಫುಲ್ ನುಂಗ್ಬಿಡುತ್ತಂತೆ. ಹಾಗೆ ಏನಾದ್ರೂ ತಿಂದಿರುವಂಥದ್ದು ಮೂಳೆಗಳಿದ್ರೆ, ಆ ಯಾ ಗರಿಗಳಿಂದ ಒಂದು ಹೊಟ್ಟೆ ಭಾಗದಲ್ಲಿ ಅದು ಸ್ಟೋರ್ ಆಗಿ ದಿನಕ್ಕೊಂದ್ಸರಿ ಉಂಡೆ ಮಾಡಿ ಉಂಡೆ ಮಾಡಿ ಬಾಯಿ ಮೂಲಕ ಅದನ್ನ ಹೊರಗಡೆ ಹಾಕುತ್ತೆ. ಸೊ ನೀವು ಇದ್ರ ಬಗ್ಗೆ ನಿಗೂಢವಾದ ಚಿದಂಬರ ರಹಸ್ಯ ಇದೆಯಲ್ಲ, ಅದನ್ನ ಅನ್ವೇಷಣೆ ಮಾಡೋಕ್ಕೆ ಪೂರ್ಣಚಂದ್ರ ತೇಜಸ್ವಿ ಅವರ ಪರಿಸರದ ಬಹ ಬರಹ ಏನಿದೆ ಅದು ಇದಕ್ಕೆ ಸಾಬೀತಾಗಿದೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಪೂರ್ಣಚಂದ್ರ ತೇಜಸ್ವಿಯವರು ತುಂಬಾ ಚೆನ್ನಾಗಿ ಪ್ರತಿಯೊಂದು ಹಕ್ಕಿಗಳ ಬಗ್ಗೆನೂ ಪಕ್ಷಿಗಳ ಬಗ್ಗೆನೂ ಬರ್ದಿದ್ದಾರೆ. ಹಾಯ್ ಎಂ ಬ್ಲಾಗ್ಸ್, ಹೇಗಿದ್ದೀರಾ? ಕಾಫಿ ಆಯ್ತಾ? ಯಾರು ಇಲ್ಲ. ವಾಯ್ಸ್ ಕ್ಲಿಯರ್ ಕ್ಲಿಯರ್ ಇಲ್ಲ ಸಿಸ್. ಇವಾಗ ಕೇಳಿಸ್ತಿದ್ಯಾ ನೋಡಿ.
ಈಗ ವಾಯ್ಸ್ ಕ್ಲಾರಿಟಿ ಇದೆಯಾ ಚೆಕ್ ಮಾಡಿ ಸರ್. ಈಗಲೂ ಕ್ಲಿಯರ್ ಇಲ್ವಾ? ಅಯ್ಯೋ, ಕೇಳಿಸ್ತಿದೆಯಾ ಇವಾಗ? Voice voice not clear. ಊಟ ಆಯ್ತಾ? ಕ್ಲಾರಿಟಿ ಇದೆಯಾ ಇವಾಗ? ಕೇಳಿಸ್ತಿದ್ಯಾ? ಕ್ಲಾರಿ ಕ್ಲಾರಿ ಅಂದರೆ ಕ್ಲಿಯರ್ ಆಗಿದೆಯಾ ವಾಯ್ಸ್ ಇವಾಗ? ಇಲ್ಲ. ಸೊ ಏನು ಮಾಡೋದಿದು? ವಾಯ್ಸ್ ನೋ ನೋ ನೋ, ಇವಾಗಲೂ ಇಲ್ವಾ? ಈಗ ಒಂದ್ಸರಿ ಚೆಕ್ ಮಾಡಿ, ಕೇಳಿಸ್ತಿದ್ಯಾ ಕ್ಲಾರಿಟಿಯಾಗಿ ಅಂತ? ಕ್ಲಿಯರ್ ಆಗಿದೆಯಾ ವಾಯ್ಸು? ಇಲ್ಲ. ಇದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆಯಲ್ಲ ನನಗೆ. ಇವಾಗ ಕೇಳು. ವಾಯ್ಸ್ not clear. ಅಯ್ಯೋ, ಇವಾಗಲೂ ಕ್ಲಾರಿಟಿ ಇಲ್ವಾ? ದೇವ್ರೇ. ಸರಿ, ನಾನು ಲೈವ್ ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. One second.